Jai Bharat, Vande Mataram. ಅಮೆರಿಕದ ರಾಷ್ಟ್ರದ ಬಳಿ ಇರುವ ಈ ತಂತ್ರಜ್ಞಾನ ಬೇರೆ ಯಾವ ರಾಷ್ಟ್ರದ ಕೂಡ ಇಲ್ಲ. ಪ್ರತಿಯೊಂದು ವಿಭಾಗದಲ್ಲೂ ಅವರ ತಂತ್ರಜ್ಞಾನವನ್ನು ಮೀರಿಸೋಕ್ಕೆ ಸಾಧ್ಯವಿಲ್ಲ. ಪ್ರಪಂಚದ ಹೆಚ್ಚು ರಾಷ್ಟ್ರಗಳು ಅಮೆರಿಕದ ತಂತ್ರಜ್ಞಾನವನ್ನೇ ಅವಲಂಬಿತವಾಗಿದೆ. ನೀವು ಯಾವುದೇ ಒಂದು ಎಲೆಕ್ಟ್ರಾನಿಕ್ ವಸ್ತುವನ್ನು ತೆಗೆದುಕೊಳ್ಳಿ, ಅದರಲ್ಲಿ ಅಮೆರಿಕ ಮುಂಚೂಣಿಯಾಗಿ ಕಾಣಿಸಿಕೊಳ್ಳುತ್ತೆ. ಇನ್ನು ಸ್ವಲ್ಪ ವರ್ಷದ ನಂತರ ಎಲ್ಲ AI ನಿಯಂತ್ರಿಸುತ್ತದೆ. ಈ AI ಎಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ತಂತ್ರಜ್ಞಾನದ ವಿಚಾರಕ್ಕೆ ಬಂದರೆ ಪ್ರಪಂಚದ ಬಹುತೇಕ ರಾಷ್ಟ್ರಗಳು ಅಮೆರಿಕದ ಕಂಟ್ರೋಲಲ್ಲಿದೆ. ಇದರಲ್ಲಿ ಭಾರತವು ಕೂಡ ಸೇರಿದೆ. ಆ ಒಂದು ರಾಷ್ಟ್ರ ಮಾತ್ರ ಔಟ್ ಆಫ್ ಕಂಟ್ರೋಲ್ ಅಂತಲೇ ಹೇಳ್ಬೋದು. ಆ ರಾಷ್ಟ್ರ ಬೇರೆ ಯಾವುದಲ್ಲ, ಅದೇ ಚೀನಾ. ಈ ಅಮೆರಿಕದ ಬಳಿ ಯಾವ ಯಾವ ರೀತಿಯ ತಂತ್ರಜ್ಞಾನವಿದೆಯೋ ಅದೇ ರೀತಿ ತಂತ್ರಜ್ಞಾನ ಚೀನಾದ ಬಳಿ ಕೂಡ ಇದೆ. ಈ ಚೀನಾದವರು ಅಮೆರಿಕದ ಆ್ಯಪ್ಗಳನ್ನು ಬಳಸಲ್ಲ, ಅವರು ತಮ್ಮದೇ ಆದ ಆ್ಯಪ್ಗಳನ್ನು ಬಳಸುತ್ತಾರೆ. ಅವರು ಯೂಟ್ಯೂಬ್, ಟ್ವಿಟ್ಟರ್, ಅದು ಈಗ ಎಕ್ಸ್ ಆಗಿದೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಹೀಗೆ ಪ್ರತಿಯೊಂದು ಆ್ಯಪ್ನಲ್ಲೂ ಕೂಡ ಅವರು ತಮ್ಮದೇ ಆದ ಆ್ಯಪನ್ನು ರಚಿಸಿದ್ದಾರೆ. ಅದರಲ್ಲೇ ಆ ಚೈನಾದ ಜನರು ಕೂಡ ಉಪಯೋಗಿಸುತ್ತಿದ್ದಾರೆ. ಒಂದು ಹೆಜ್ಜೆ ಮುಂದುವರಿದ ಚೀನಾ ಈ AI ತಂತ್ರಜ್ಞಾನದಲ್ಲಿ ಅಮೆರಿಕವನ್ನೇ ಮೀರಿಸಿದೆ. ಈ AI ತಂತ್ರಜ್ಞಾನದಲ್ಲಿ ನಾನೇ ಕಿಂಗ್ ಅಂತ ಮೆರೆಯುತ್ತಿದ್ದ ಅಮೆರಿಕಗೆ ಚೀನಾ ಚೆಕ್ಮೇಟ್ ಕೊಟ್ಟಿದೆ. ಅಮೆರಿಕ AIಯನ್ನು ರಚಿಸಲು ತುಂಬ ವರ್ಷಗಳು ತೆಗೆದುಕೊಂಡಿದ್ದವು. ಅದಕ್ಕೆ ಖರ್ಚು ಮಾಡಿದ ಹಣ ಲೆಕ್ಕಕ್ಕೆ ಲೆಕ್ಕವೇ ಇಲ್ಲ. ಕೆಲವು ವಿಭಾಗಗಳಲ್ಲಿ ವೈಫಲ್ಯ ಕಂಡು ಅದನ್ನು ಸರಿಪಡಿಸಿ ಹೀಗೆ ಹತ್ತು ಹಲವು ಸಮಸ್ಯೆಯನ್ನು ಎದುರಿಸಿ AIಯನ್ನು ಅಮೆರಿಕ ರಚಿಸಿದರು. ನೀವು ChatGPT ಕೂಡ ನೀವು ಹೆಸರು ಕೇಳಿರಬಹುದು. ಹೀಗೆ ವರ್ಷಾನುಗಟ್ಟಲೆ ಹಂತ ಹಂತವಾಗಿ ಈ ರಚಿಸಿದ AIಗೆ ಚೀನಾದ AI ಇವರ AIಗಿಂತಲೂ ಮೀರಿಸಿದೆ. ಇನ್ನು AIಗಳಿಗೆ ಪಾಯಿಂಟ್ ನೀಡುತ್ತಾರೆ. ಈ ಪಾಯಿಂಟ್ಗಳಲ್ಲಿ ಅಮೆರಿಕದ 79.2 ಇದ್ದರೆ ಚೀನಾದ್ದು 79.8 ಇದೆ. ಇನ್ನು ಇದರಲ್ಲೂ ಕೂಡ ಒಂದು ಸ್ವಾರಸ್ಯಕರ ವಿಷಯವೇನೆಂದರೆ, ಈ ಚೀನಾ ಇದನ್ನು ತಯಾರಿಸಲು ತೆಗೆದುಕೊಂಡ ಸಮಯ ಕೇವಲ 6 ತಿಂಗಳು ಮಾತ್ರ. ಅದು ಕೂಡ ಕಡಿಮೆ ಖರ್ಚಿನಲ್ಲಿ ರಚಿಸಿದೆ. ಇನ್ನು ಅಮೆರಿಕದ AI company premium ಮುಖಾಂತರ ಹಂಚಿದರೆ ಈ ಚೀನಾದವರು ಇದನ್ನು ಫ್ರೀಯಾಗಿ ಹಂಚಿದ್ದಾರೆ. ಇದನ್ನು ಯಾರು ಬೇಕಾದರೂ ಉಪಯೋಗಿಸಬಹುದು ಹಾಗೂ ಈ ಪ್ರೀಮಿಯಂ ಕಟ್ಟಬೇಕಾಗಿಲ್ಲ. ಚೀನಾದ ಈ ಡೀಪ್ ಸೀಕ್ನಿಂದಾಗಿ ಅಮೆರಿಕದ ಅದರ ಶೇರ್ಗಳು ನಡುಗುತ್ತಿದೆ. ಈ AIಯನ್ನು ರಚಿಸುವುದು ಅಷ್ಟು ಸುಲಭದ ಮಾತಲ್ಲ. ಅದು ಪ್ರತಿಯೊಂದು ಪ್ರಶ್ನೆಗೂ ಕೂಡ ಸರಿಯಾದ ಉತ್ತರವನ್ನೇ ಕೊಡುತ್ತೆ. ಈ 2 + 2 ಎಷ್ಟು ಅಂತ ಕೇಳಿದರೆ 4 ಅಂತಲೇ ಹೇಳಬೇಕು. ಇನ್ನು ಚೀನಾದ ಕೂಡ ಅಷ್ಟೇ ಅಕ್ಯುರೇಸಿಯನ್ನು ಕೂಡ ಹೊಂದಿದೆ. ಚೀನಾಕ್ಕೆ ಮುಂದೆ ಯಾವುದೇ ರೀತಿಯ ಭಯವಿಲ್ಲ. ಅಮೆರಿಕ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಬಹುದೆಂಬ ಚಿಂತೆ ಇಲ್ಲ. ಯಾಕೆಂದರೆ ಅವರ ಬಳಿ ಅಮೆರಿಕದಲ್ಲಿರುವಂತಹ ತಂತ್ರಜ್ಞಾನ ಎಲ್ಲವೂ ಕೂಡ ಇದೆ.
ಈ ತಂತ್ರಜ್ಞಾನದ ವಿಚಾರದಲ್ಲಿ ಭಾರತವನ್ನು ಹೋಲಿಸಿದರೆ ನಾವು ತುಂಬ ಹಿಂದೆ ಇದ್ದೀವಿ. ನಾವು ಕೆಲವೊಂದು ವಿಚಾರದಲ್ಲಿ ಅಮೆರಿಕದ ಮೇಲೆ ಅವಲಂಬಿತವಾಗಿದೆ. ಯಾಕೆಂದರೆ ನಾವು ಭಾರತೀಯರು ಹೆಚ್ಚಾಗಿ ಗೂಗಲ್ ಬಳಸುತ್ತೇವೆ, ಯೂಟ್ಯೂಬ್ ಬಳಸುತ್ತೇವೆ, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಎಕ್ಸ್ ಹೀಗೆ ಹತ್ತು ಹಲವು ನಾವು ಅಮೆರಿಕದ ಆ್ಯಪ್ಗಳನ್ನು ಬಳಸುತ್ತೇವೆ. ಅದರ ಬದಲಾಗಿ ನಮ್ಮದೇ ಆದ ಸ್ವಂತ ಆ್ಯಪ್ಗಳಿಲ್ಲ, ನಮ್ಮದೇ ಆದ ಸ್ವಂತ ಸರ್ಚ್ ಇಂಜಿನ್ಗಳು ಕೂಡ ಇಲ್ಲ. ಇನ್ನು AI ತಂತ್ರಜ್ಞಾನದಲ್ಲೂ ಕೂಡ ನಾವು ಹಿಂದೆ ಇದ್ದೇವೆ. ಹೀಗೆ ಕೆಲವೊಂದು ವಿಭಾಗಗಳಲ್ಲಿ ನಾವು ಕೂಡ ಮುಂದುವರಿಯಬೇಕಾಗುತ್ತದೆ. ಇನ್ನು ಇದರಲ್ಲಿ ಒಂದು ಆಘಾತಕಾರಿ ಸಂಗತಿ ಏನೆಂದರೆ, ಅಮೆರಿಕ ಇದನ್ನು ರಚಿಸಲು ತುಂಬ ವರ್ಷ ತೆಗೆದುಕೊಂಡಿತ್ತು ಹಾಗೂ ತುಂಬ ಹಣವನ್ನು ಕೂಡ ವ್ಯಯಿಸಿದರು. ಆದರೆ ಚೀನಾ ಹೇಗೆ 6 ತಿಂಗಳಲ್ಲಿ ರೆಡಿ ಮಾಡಿತು, ಅದು ಕೂಡ ಕಡಿಮೆ ವೆಚ್ಚದಲ್ಲಿ? ಈ ವಿಚಾರ ಅಮೆರಿಕದ ಚಿಂತೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಇನ್ನು ಅಮೆರಿಕದಲ್ಲಿ ತಯಾರಿಸುವಂತಹ ಈ AI company ಇದೆಯಲ್ಲ, ಅಲ್ಲಿ ಯಾರಾದರೂ ಚೀನಾದವರಿದ್ರಾ ಅಥವಾ ಚೀನಾದ ಗುಪ್ತಚರ ಅಧಿಕಾರಿಗಳು ಇದ್ರಾ ಅಥವಾ ತಯಾರಿಸಿದಂತಹ ವ್ಯಕ್ತಿಗಳನ್ನು, ಈ AI ತಯಾರಿಸಿದಂತಹ ವ್ಯಕ್ತಿಗಳನ್ನು ಚೀನಾ ಖರೀದಿಸಿತಾ? ಹೀಗೆ ಹತ್ತು ಹಲವು ಕ್ವಶನ್ ಮೂಡುವುದು ಸಹಜ. ಅದರ ಬಗ್ಗೆ ಏನಾದರೂ ಇನ್ನಷ್ಟೇ ಮಾಹಿತಿ ಹೊರಬರಬೇಕಾಗಿದೆ.